ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಎರಡು ದಿನಗಳ ಹಿಂದೆ ಮರೆಯಲಾರದ ಘಟನೆ ನಡೆದಿದೆ. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ರಣಹೇಡಿಗಳು, ಶತ್ರುಗಳು ವಿಷ್ಣುವರ್ಧನ್ ಅಭಿಮಾನಿಗಳ ಆಕ್ರೋಶಕ್ಕೆ ಅವರ ಸ್ಮಾರಕವನ್ನ ಧ್ವಂಸ ಮಾಡುವುದರ ಮೂಲಕ ಈ ನಾಡಿನ ಜನತೆಯಲ್ಲಿ ದೊಡ್ಡ ದುರಂತವನ್ನೇ ಸೃಷ್ಟಿ ಮಾಡಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಘಟನೆಗಳು ನಡೀತಾನೆ ಇದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನ, ಅವರ ಹಾವಭಾವಗಳು, ಅವರ ನಡೆನುಡಿಗಳನ್ನು ನೋಡಿ ಎಷ್ಟೋ ಸಂಸಾರಗಳು, ಎಷ್ಟೋ ಕುಸ್ ಕುಟುಂಬಗಳು ನೆಮ್ಮದಿಯಿಂದ ಜೀವನ ಮಾಡಿರ್ತಕ್ಕಂಥ ಘಟನೆಗಳನ್ನ ನಾವು ನೋಡಿದ್ದೇವೆ. ನಮ್ಮ ಕನ್ನಡ ನಾಡಿಗೆ ಮೇರು ನಟರು ಇಬ್ಬರಿದ್ದಾರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು. ಕರ್ನಾಟಕಕ್ಕೆ ಎರಡು ಕಣ್ಣಿದ್ದಾಗೆ ಯಾವುದೇ ಒಂದು ಕಣ್ಣನ್ನ ನಾವು ತಿರಸ್ಕಾರ ಮಾಡಂಗಿಲ್ಲ. ವಿಷ್ಣು ಅಭಿಮಾನಿಗಳ ಆಕ್ರೋಶಕ್ಕೆ ತುತ್ತಾಗುವಂತ ಘಟನೆಗಳು, ದುರ್ಘಟನೆಗಳು ಪದೇ ಪದೇ ನಡೀತಾನೆ ಇದೆ. ಇದಕ್ಕೆ ಅಂತ್ಯ ಆಡ್ಬೇಕಾಗಿರ್ತಕ್ಕಂಥದ್ದು, ಇದಕ್ಕೆ ಶಾಶ್ವತವಾಗಿ ಪರಿಹಾರ ಕೊಡಬೇಕಾದಂಥದ್ದು ನಮ್ಮನ್ನ ಆಳುವ ಜನನಾಯಕರ ಜವಾಬ್ದಾರಿ, ಈ ನಾಡಿನ ಸರ್ಕಾರದ ಜವಾಬ್ದಾರಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ, ಗೃಹ ಸಚಿವರೇ, ನಾಚಿಕೆ ಆಗ್ಬೇಕು ನೀವು. ಈ ಒಂದು ಕನ್ನಡ ಪವಿತ್ರವಾದಂತ ಕನ್ನಡ ನಾಡಲ್ಲಿ ಅಧಿಕಾರವನ್ನ ಆಳ್ವಿಕೆ ಮಾಡಕ್ಕೆ ನಿಮ್ಗೆ ನಾಚಿಕೆ ಆಗ್ಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಏನು ವಿಷ್ಣುವರ್ಧನ್ ಅಭಿಮಾನಿಗಳು ಅವರ ಒಂದು ಪ್ರೀತಿ ವಿಶ್ವಾಸವನ್ನ ಅಭಿಮಾನದ ಮೂಲಕ ಈ ನಾಡಿನ ಜನಕ್ಕೆ, ಈ ನಾಡಿನ ಜನಪ್ರತಿನಿಧಿಗಳಿಗೆ ಮುಟ್ಟಿ ನೋಡ್ಕೊಳ್ಳೋ ತನಕ ಅವರ ಹೋರಾಟವನ್ನ ನೋಡ್ತಾ ಇದ್ರಲ್ಲ, ನಿಮ್ಗೆ ಸ್ವಲ್ಪನೂ ಮಾನವೀಯತೆ ಇಲ್ವಾ? ನಿಮಗೆ ಸ್ವಲ್ಪನೂ ಕರುಣೆ ಇಲ್ವಾ? ನಿಮಗೆ ಸ್ವಲ್ಪನೂ ಹೃದಯನೇ ಇಲ್ವಾ? ಹೃದಯ ಹೀನತೆಯಲ್ಲಿ ನೀವು ರಾಜಕಾರಣ ಮಾಡ್ತಾ ಇದ್ದೀರಾ ಅಂತ ನಾವು ಖಂಡಿಸ್ಬೇಕಾಗುತ್ತೆ. ಇವತ್ತು ರಾತ್ರೋರಾತ್ರಿ ವಿಷ್ಣು ಸ್ಮಾರಕವನ್ನ ಧ್ವಂಸ ಮಾಡಕ್ಕೆ ನಿಮ್ಗೆ ಮನ್ಸಾದ್ರೂ ಹೆಂಗೆ ಬತ್ತು? ಯೋ, ವಿಷ್ಣುವರ್ಧನ್ ಅವರು ಯಾರ ವಿರೋಧಿ ಆಗಿದ್ರು? ಕನ್ನಡ ವಿರೋಧಿ ಆಗಿದ್ರಾ? ನೆಲ ಜಲ ಭಾಷೆ ಹೋರಾಟದಲ್ಲಿ ವಿರೋಧಿ ಆಗಿದ್ರಾ? ಚಿತ್ರನಟರ ವಿರೋಧಿ ಆಗಿದ್ರಾ? ಯಾವ್ದಕ್ಕೆ ವಿರೋಧಿ ಆಗಿದ್ರ್ಯಾ? ಯಾತಕ್ರೆ ಇಂಥ ಒಂದು ಹೀನಾಯ ಕೃತ್ಯಗಳು ಮಾಡ್ತಿರಲ್ಲ ರಣಹೇಡಿಗಳೇ, ಏ ಪಾಪಿಗಳೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ, ಏ ಅಯೋಗ್ಯರೇ, ನಿಮಗೆ ಮಾನ ಮರ್ಯಾದೆ ಇಲ್ವಾ? ನಿಮ್ಗೆ ಮಾ ನಾಚಿಕೆ ಹೆಸ್ಕೆ ಇಲ್ವಾ?
ಕನ್ನಡ ನಾಡಿನ ಇತಿಹಾಸಕ್ಕೆ ಮಸಿ ಬಳಿಯ ದಿಕ್ಕಲ್ಲಿ ವಿಷ್ಣು ಅಭಿಮಾನಿಗಳ ಆಕ್ರೋಶಕ್ಕೆ ತುತ್ತಾಗುವುದ್ರ ಮೂಲಕ, ವಿಷ್ಣು ಆಕ್ರೋಶ ವಿಷ್ಣು ಅಭಿಮಾನಿಗಳ ಆಕ್ರೋಶಕ್ಕೆ ಗುರಿಯಾಗುವುದರ ಮೂಲಕ ರಾತ್ರೋರಾತ್ರಿ ರಣಹೇಡಿಗಳ ತರ ಅವರ ಸ್ಮಾರಕವನ್ನ ಧ್ವಂಸ ಮಾಡಿದಿರಲ್ಲ, ಇದು ನಿಮ್ಗೆ ಶೋಭೆ ತರುತ್ತಾ? ಯಾಕೆ ನಿಮ್ಗೆ ಧೈರ್ಯ, ದಮ್ಮು, ತಾಕತ್ತು, ಗಂಡಸ್ತನ ಅನ್ನೋದು ಇರ್ಲಿಲ್ವಾ? ಅಲ್ಲ ಕಣಯ್ಯ, ರಾಜ್ಯ ಸರ್ಕಾರಕ್ಕೋ ಕನ್ನಡ ಪರ ಹೋರಾಟಕ್ಕೋ ವಿಷ್ಣು ಅಭಿಮಾನಿ ಬಳಗಕ್ಕೋ ಒಂದು ಮನವಿ ಮಾಡಿ, ನೀವು ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿ, ನೀವು ತೆರವುಗೊಳಿಸೋರೇ ಆಗಿದ್ರೆ, ನೀವು ಪ್ರಾಮಾಣಿಕರೇ ಆಗಿದ್ರೆ ಯಾಕೆ ನೀವು ಜನರ ಒಂದು ಪ್ರೀತಿ ವಿಶ್ವಾಸಕ್ಕೆ, ಜನರನ್ನ ಗಣನೆಗೆ, ಆ ಅಭಿಮಾನಿಗಳನ್ನ, ಸರ್ಕಾರವನ್ನ ಒಂದು ಗಣನೆಗೆ ತಗೊಳ್ಳದೇನೆ ರಾತ್ರೋರಾತ್ರಿ ಧ್ವಂಸ ಮಾಡಿದಿರಲ್ಲ, ನಿಮಗೆ ಕಿಂಚಿತ್ತು ಚಿಂತನೆ ಇಲ್ವಾ? ಇಂಥ ರಣಹೇಡಿ ಕೆಲಸ ಮಾಡಕ್ ನೀವೇ ಆಗ್ಬೇಕನ್ನ ಪಾಪಿಗಳೇ? ಏ ನಿಮ್ ಜನ್ಮಕ್ ಬೆಂಕಿ ಹಾಕವೇ ಅಯೋಗ್ಯರೇ, ಬನ್ರಿ. ಆ ತಾಕತ್ತಿದ್ರೆ ಬನ್ನಿ, ತಾಕತ್ತಿದ್ರೆ ಮೈಸೂರು ಇಲ್ಲಿ ಏನು ವಿಷ್ಣು ಸ್ಮಾರಕ ಇದೆ, ಇಲ್ಲಿ ಬನ್ನಿ, ಮಾತಾಡೋಣ ಬನ್ನಿ. ರಾತ್ರೋರಾತ್ರಿ ಏಡಿಗಳ ತರ ಅವರ ಸ್ಮಾರಕವನ್ನ ಧ್ವಂಸ ಮಾಡುವುದ್ರ ಮೂಲಕ ಅವರ ಅಭಿಮಾನಿ ಕೋಟಿ ಕೋಟಿಗಟ್ಟಲೆ ಇರತಕ್ಕಂಥ ಅಭಿಮಾನಿಗಳ ಕೆಂಗಣ್ಣೆ ಗುರಿಯಾಗಿದ್ರೆ ನಿಮ್ಮ ಅಯೋಗ್ಯರೇ, ಏ ಅವಿವೇಕಿಗಳೇ, ಏ ಪಾಪಿಗಳೇ, ಥೂ ನಿಮ್ ಜನ್ಮಕ್ ಬೆಂಕಿ ಹಾಕವೆ. ನಿಮ್ ನಿಜವಾಗ್ಲೂ ಮಾನವೀಯತೆ ಇದ್ರೆ, ನೀವು ನಿಜವಾಗ್ಲೂ ಈ ಕನ್ನಡ ನಾಡಲ್ಲಿ ಹುಟ್ಟಿ ಸಾರ್ಥಕವಾಗ್ಬೇಕು, ನಿಮ್ಮ ಅಪ್ಪ ಅಮ್ಮನ್ ಕೊಟ್ಟಂತ ಜನ್ಮಕ್ಕೆ ಸಾರ್ಥಕ ಆಗ್ಬೇಕು ಅಂದ್ರೆ ಅಖಾಡಕ್ಕೆ ಬನ್ನಿ, ಬಹಿರಂಗ ಚರ್ಚೆಗೆ ಬನ್ನಿ. ಈ ರೀತಿ ರಣಹೇಡಿಗಳ ಕೆಲಸ ಮಾಡಬೇಡಿ.
ಸರ್, ಏನು ಅಮೌಂಟ್ ಆಯ್ತು ನಾವು ಕಟ್ಕೊಡ್ತೀವಿ ಅಂತ ಹೇಳಿ.
ಅಲ್ಲ ಕಣ್ರ್ಯಾ, ನಾವು ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೊಂದು ಮನವಿ ಮಾಡ್ತೇವೆ.
ಅದೆಷ್ಟು ಕೋಟಿ?
ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಎರಡು ಸಾರಿ ಅಧಿಕಾರವನ್ನ ಸ್ವೀಕರಿಸಿದ್ರಿ. ಈ ವಿಷ್ಣುವರ್ಧನ್ ಅವರ ಸಮಸ್ಯೆ ನಿರಂತರವಾಗಿ ವರ್ಷ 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 ದಿನದಿಂದ ದಿನದಿಂದ ದಿನ ರೋಚಕವಾಗಿ ತಿರುವು ಪಡೀತಾ ಇದೆ. ಆದ್ರೆ ಇಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಯಾರನ್ನ ಭೇಟಿ ಮಾಡ್ಬೇಕು, ಯಾರ ನೇತೃತ್ವದಲ್ಲಿ ಸಭೆ ಸಮಾರಂಭಗಳು ಮಾಡ್ಬೇಕು, ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ನೀವು ಮುಂದಾಗ್ಲಿಲ್ಲ ವಿಷ್ಣುವರ್ಧನ ಸ್ಮಾರಕಕ್ಕೆ? ಯಾಕೆ ನೀವು ಈ ರೀತಿ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದೀರಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಈ ವಿರೋಧ ಪಕ್ಷದವ್ರಿಗೂ ಈ ಆಡಳಿತ ಪಕ್ಷದವ್ರಿಗೂ ವಿಷ್ಣುವರ್ಧನ್ ಮೇಲೆ ಸ್ವಲ್ಪನೂ ಕರುಣೆ ಇಲ್ವೇನ್ರಿ ನಿಮ್ಗೆ? ಯೋ, ನಿಮಗ್ ಸ್ವಲ್ಪನೂ ನಾಚಿಕೆ ಇಸ್ಕೆ ಇಲ್ವೇನ್ರಿ? ಜನ ಇಷ್ಟೊಂದು ಅಭಿಮಾನವನ್ನ, ಅವರ ಅಭಿಮಾನದ ಕಿಚ್ಚನ್ನ ಈ ರೀತಿ ಹೊರ ಹಾಕ್ತಿದ್ರು ಸಹ ಬಂಡತನದಿಂದ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಂಡು ನೀವು ಈ ರೀತಿ ವಿಷ್ಣು ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿ ಆಗೋದು ಎಷ್ಟು ಸರಿ? ಈ ಕೂಡಲೇ ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು, ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಮಧ್ಯಪ್ರವೇಶ ಮಾಡಬೇಕು. ವಿದ್ಯು ನಮ್ಮ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಒಂದು ಶಾಶ್ವತವಾದಂತ ಪರಿಹಾರವನ್ನ ಹುಡುಕ್ಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ, ನಿಮ್ಮೆಲ್ಲರಿಗೂ ಚೀಮಾರಿ ಹಾಕುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ, ಧಿಕ್ಕಾರಗಳನ್ನು ಕೂಗ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿಷ್ಣು ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿರುವ ರಣಹೇಡಿಗಳಿಗೆ, ವಿಷ್ಣು ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿರುವ ರಣಹೇಡಿಗಳಿಗೆ, ರಾತ್ರೋರಾತ್ರಿ ವಿಷ್ಣು ಸ್ಮಾರಕವನ್ನು ಧ್ವಂಸ ಮಾಡಿದ ರಣಹೇಡಿಗಳಿಗೆ, ರಾತ್ರೋರಾತ್ರಿ ವಿಷ್ಣು ಸ್ಮಾರಕವನ್ನು ಧ್ವಂಸ ಮಾಡುವ ರಣಹೇಡಿಗಳಿಗೆ, ಮಧ್ಯಪ್ರವೇಶ ಮಾಡದಿರ್ತಕ್ಕಂಥ ಸರ್ಕಾರಕ್ಕೆ, ಮಧ್ಯಪ್ರವೇಶ ಮಾಡಿ ಶಾಶ್ವತವಾದಂತ ಪರಿಹಾರವನ್ನ ನೀಡಿದಂತ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ,
ಹೋರಾಟ.
ಎಲ್ಲಿ ತನಕ ಹೋರಾಟ?
ಹೋರಾಟ.